Karnataka Arya Vaishya Mahasabha ವತಿಯಿಂದ ಆಯೋಜಿಸಿದ್ದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ವಿಶೇಷ ಚೇತನರಿಗೆ ಮಾಸಾಶನ, ವಿಧವಾ ಮಹಿಳೆಯರಿಗೆ ಪಿಂಚಣಿ, ವಿದ್ಯಾರ್ಥಿಗಳಿಗೆ ಬಡ್ಡಿ ರಹಿತ ಸಾಲ ವಿತರಣೆ ಮಾಡಲಾಯಿತು. ಆರ್ಯವೈಶ್ಯ ಮಹಾಸಭಾ ಖಾಸಗಿಯಾಗಿ ತಮ್ಮ ಸಮಾಜದಲ್ಲಿ ಬಡವರಿಗೆ, ವಿಶೇಷ ಚೇತನರಿಗೆ, ವಿಧವಾ ಮಹಿಳೆಯರು ಹಾಗೂ ಬಡ ವಿದ್ಯಾರ್ಥಿಗಳಿಗೆ ಸಾಕಷ್ಟು ನೆರವು ನೀಡುತ್ತಿರುವುದು ಶ್ಲಾಘನೀಯ. ಈ ಕಾರ್ಯಕ್ರಮದಲ್ಲಿ ಪದವಿ ಹಾಗೂ ಸ್ನಾತಕೋತ್ತರ ವ್ಯಾಸಂಗ ಮಾಡುತ್ತಿರುವ ಒಂದು ಹಂಡ್ರೆಡ್ ಎಂಬತ್ತು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ, ಐವತ್ಮೂರು ವಿದ್ಯಾರ್ಥಿಗಳಿಗೆ ಬಡ್ಡಿ ರಹಿತ ಸಾಲ, ಸಂತೆಶ್ರೀ ಯೋಜನೆಯಡಿ ಮುನ್ನೂರ ಒಂಬತ್ತು ವಿಧವಾ ಮಾಸಾಶನ, ಇನ್ನೂರ ಅರವತ್ತು ವಿಶೇಷ ಚೇತನರಿಗೆ ಮಾಸಾಶನ ಹಾಗೂ ಅಮರಜ್ಯೋತಿ ವಿಮೆಯನ್ನು ಇದೇ ವೇಳೆ ವಿತರಿಸಲಾಯಿತು.
ಇಷ್ಟು ಒಳ್ಳೆ ಕಾರ್ಯಕ್ರಮ, ಉದ್ದೇಶ ಎಷ್ಟು ಸಮಾಜಗಳಲ್ಲಿದೆ ನಮಗಂತೂ ಅರಿವಿಲ್ಲ. ಹೇಳ್ತಾ ಇದ್ರು ರವಿಶಂಕರ್ ಅವರು, ನಾವು ತುಂಬ ಜನಸಂಖ್ಯೆಯಲ್ಲಂತೂ ಜಾಸ್ತಿ ಇಲ್ಲ, ಎಲ್ಲ ಸೇರಿದ್ರು ಒಂದು ಐದು ಲಕ್ಷದ ಒಳಗಡೆ ಇದ್ದೀವಿ ಅಂತ. ಆದರೆ ಹೆಮ್ಮೆಯಿಂದ ಹೇಳ್ಬೋದು, ನಮ್ಮ ಈ ಜನಾಂಗ ಮಾಡಿರುವಂತಹ ಸೇವೆ ಬೆಂಗಳೂರಿಗಾಗಲಿ ಅಥವಾ ಯಾವುದೇ ಪ್ರದೇಶದಲ್ಲಿ ಜನಾಂಗದವರಿದ್ದಾರೋ ಅದು ಯಾವ ಸಮಾಜದಲ್ಲೂ ಇಷ್ಟು ಸೇವೆ ಮಾಡಿದಂತಹ ಜನಾಂಗವೇ ಇಲ್ಲ.
Mahasabha. Thank you for giving me this opportunity. Otherwise, I wouldn't have gone got this opportunity. Of course, as everybody said, all of us are blessed to be born as Arya Vaishya.
ಕರ್ನಾಟಕ ರಾಜ್ಯದಲ್ಲಿ ನೂರ ಹದಿನೇಳು ವರ್ಷಗಳಿಂದ ಕಾರ್ಯನಿರ್ವಹಿಸಿದಂಥ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆ ನಮ್ಮ ಸಮಾಜದ ಆರ್ಥಿಕ ಸಂಕಷ್ಟದಲ್ಲಿರುವಂಥ ಬಂಧುಗಳಿಗಾಗಿ ವಿಶೇಷವಾದ ಯೋಜನೆಗಳನ್ನು ವೈಶಿಷ್ಟ್ಯಪೂರ್ಣವಾಗಿ ಅನಾವರಣಗೊಳಿಸ್ತಾ ಇದ್ದೀವಿ. ಇವತ್ತು ನಾವು ವಾಸವಿ ಚೇತನ ಈ ಯೋಜನೆ ಮೂಲಕ ನಾವು ನಮ್ಮ ಸಮಾಜದಲ್ಲಿರುವಂಥ ಅಂಗವಿಕಲ ಬಂಧುಗಳಿಗೆ, ಅದೇ ರೀತಿಯಲ್ಲಿ ಸಂಧ್ಯಾಶ್ರೀ ಯೋಜನೆ, ವಿಧವಾ ಮಾತೆಯರಿಗೆ ಮಾಸಿಕ ಪಿಂಚಣಿ, ಇವೆಲ್ಲ ಆಜೀವ ಪರ್ಯಂತ ನಡೆಯುವಂಥದ್ದು. ವಿದ್ಯಾರ್ಥಿಗಳಿಗೆ, ಅದರೊಳಗೂ ಹೈಯರ್ ಎಜುಕೇಷನ್ ಲೆವೆಲ್ ಇನ್ನೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನ ನೀಡ್ತಾ ಇದ್ದೀವಿ. ಮತ್ತು ಯಾರಿಗೆ ಹಣಕಾಸಿನ ತೊಂದರೆಯಿಂದ ಎಜುಕೇಷನ್ ಮುಂದುವರಿಸಲಿಕ್ಕೆ ಕಷ್ಟ ಆಗುತ್ತೆ ಅಂಥವ್ರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿವರೆಗೂ ಅವರಿಗೆ ಸಾಲ ಸೌಲಭ್ಯ, ಅದಕ್ಕೆ ಯಾವುದೇ ರೀತಿಯ ಬಡ್ಡಿ ಇರಲ್ಲ ಅಥವಾ ಯಾವುದೇ ರೀತಿಯ ಸೆಕ್ಯೂರಿಟಿ ಇರಲ್ಲ. ಇದನ್ನು ನಾವು ಮಹಾಸಭೆಯಿಂದ ಕೊಡ್ತಾ ಬರ್ತಾ ಇದ್ದೀವಿ. ಇದುವರೆಗೂ ಸುಮಾರು ಹದಿಮೂರು ಕೋಟಿ ರೂಪಾಯಿಗಳ ವಿದ್ಯಾರ್ಥಿ ವೇತನ ಕೊಟ್ಟಿದ್ದೀವಿ. ಒಂದು ಸಾವಿರದ ನಾನ್ನೂರು ಲ್ಯಾಪ್ಟಾಪ್ಗಳನ್ನ ವಿಸ್ತರಣೆ ಮಾಡಿದ್ದೀವಿ. ಇವತ್ತು ಈ ಕಾರ್ಯಕ್ರಮನ ನಮ್ಮ ಆರ್ ವಿ ಕಾಲೇಜಿನ ಸಹ ಕಾರ್ಯದರ್ಶಿಗಳಾದಂಥ ಶ್ರೀಯುತ ನಾಗರಾಜ್ ಅವರು ಅನಾವರಣಗೊಳಿಸಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗುತ್ತೆ. ಇವತ್ತು ಇನ್ನೂರು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಟ್ಟಿದ್ವಿ. ಎಂಬತ್ತು ಜನಕ್ಕೆ ವಿದ್ಯಾರ್ಥಿ ಮಿತ್ರ ಸಾಲ ಯೋಜನೆಯಲ್ಲಿ ಸಹಕಾರ ಕೊಟ್ಟಿದ್ವಿ. ಇವತ್ತು ಎಂಬತ್ತ ಏಳು ಜನ ವಿಧವಾ ಮಾತೆಯರಿಗೆ ಮಾಸಿಕ ಪಿಂಚಣಿಗೆ ಹೊಸದಾಗಿ ಅಡಿಷನ್ ಮಾಡ್ಕೊಂಡಿದ್ವಿ. ಹಿಂದೆ ನಾನ್ನೂರ ಎಪ್ಪತ್ತಿದ್ದಾರೆ, ಇದು ಅಡಿಷನ್. ಇದು ಏಳನೇ ವರ್ಷದ ಕಾರ್ಯಕ್ರಮ ಇದು ನಮ್ಮದು.
ಏಳನೇ ವರ್ಷದ ಕಾರ್ಯಕ್ರಮ ತಮಗೆಲ್ಲ ತಿಳಿದಿರಂಗೆ ತಾವು ಬಂದು ನೋಡಿದ್ದೀರಾ ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಆಗುತ್ತೆ ಅನ್ನೋದು. ಒಂದು ಹಾಲಿಡೇ ಇನ್ ಹೋಟ್ಲಲ್ಲಿ ಇವತ್ತು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂದರೆ ರವಿಶಂಕರ್ ಅವರು ಭಾಳ ಒಂದು ಸಂತೋಷವಾದ ವಿಚಾರ. ಯಾಕೆಂದರೆ ಒಬ್ಬ ವಿದ್ಯಾವಂತರು, ವಿದ್ಯೆಗೆ ಒತ್ತು ಕೊಟ್ಟಿರೋ ಅಂಥವ್ರು. ಆರ್ಯವೈಶ್ಯ ಮಹಾಸಭದ್ದು ಕಾರ್ಯಕ್ರಮ ಇದೇನಾಗಿದೆ, ಲ್ಯಾಪ್ಟಾಪ್ ಕೊಡೋ ಕೊಡೋದಾಗಿರ್ಬೋದು, ಮತ್ತು ಇನ್ನೊಂದು ರೀತಿ ಪೆನ್ಷನ್ ಕೊಡಬ ಕೊಡ ಕೊಡೋದಾಗಿರ್ಬೋದು, ಎಲ್ಲ ರೀತಿಯೂ ಜನ ಜನಕ್ಕೋಸ್ಕರ ಆರ್ಯವೈಶ್ಯ ಜನಾಂಗದ ಅಲ್ಲದೇನೆ ಇತರರಿಗೂ ಕೊಡ್ತಾ ಇರೋದು ಭಾಳ ಮುಖ್ಯವಾಗಿ. ಈ ರೀತಿ ಕೆಲಸ ಮಾಡ್ಕೊಂಬಂತಾರೆ ನಮ್ಮ ರವಿಶಂಕರ್ ಅವ್ರಿಗೆ ಯಾವಾಗಲೂ ನಾವು ಅಪ್ರಿಷಿಯೇಟ್ ಮಾಡಲೇಬೇಕಾಗತ್ತೆ. ಅವರು ಇದೊಂದೇ ಅಲ್ಲ, ಈಗಾಗಲೇ ಸ್ಕೂಲ್ ಬಗ್ಗೆ ಮಾತಾಡೋದು ನಮ್ಮ ನಿರೂಪಕ ನಿರೂಪಣೆ ಮಾಡ್ತಾ ಇರುವಂಥದ್ದು. ಈ ತುಮಕೂರು ರೋಡಲ್ಲಿ ಸ್ಕೂಲ್ ಬರ್ತಾ ಇದೆ. ಆ ಸ್ಕೂಲ್ ಎಷ್ಟು ಚೆನ್ನಾಗಿದೆ ಅಂದರೆ ಅಲ್ಲಿ ವರ್ಷಕ್ಕೆ ಬರೀ ಇನ್ನೂರು ರೂಪಾಯಿ ಕಟ್ಸ್ಕೊಳೋ ಅಂಥದ್ದು ವಿದ್ಯಾರ್ಥಿಗಳ ಹತ್ರ ಅಂತೆ. ಫೈವ್ ಸ್ಟಾರ್ ಮಾದರಿ ಅದಕ್ಕಿಂತ ಚೆನ್ನಾಗಿರೋದು ಒಂದು ಸ್ವಿಮ್ಮಿಂಗ್ ಪೂಲ್ ಇರಬೇಕು ಅನ್ನೋದು ನಮ್ಮ ಅಧ್ಯಕ್ಷರದ್ದು ಒಂದು ಚಿಂತನೆ ಇದೆ. ಅವ್ರನ್ನ ನಾವು ಪ್ರೋತ್ಸಾಹ ಮಾಡಬೇಕಾಗತ್ತೆ. ಆ ಒಂದು ಉದ್ದೇ ಮುಂದಕ್ಕೆ ಈ ರೀತಿ ಕಾರ್ಯಗಳು ಇನ್ನೂ ಹೆಚ್ಚಿಗೆ ಮಾಡ ಮಾಡೋ ಅಂಥ ಕಾರ್ಯಕ್ರಮಗಳಿಗೆ ಸರ್ಕಾರನೂ ಅವ್ರ ಜೊತೆ ಇರ್ತದೆ, ಜೊತೆಗೆ ಎಲ್ಲ ನಮ್ಮ ಆರ್ಯವೈಶ್ಯ ಜನಾಂಗದ ಜನನೂ ಅವ್ರ ಜೊತೆ ಇರ್ತಾರೆ ಅಂತ ಹೇಳ ಹೇಳಕ್ಕೆ ಇಚ್ಛೆ ಪಡ್ತೀನಿ ಈ ಸಂದರ್ಭದಲ್ಲಿ. ಯಾರು ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಇಲ್ಲಿ ನಮ್ಮಲ್ಲಿ ಇನ್ನೊಂದು ತಿಳ್ಕೊಳ್ಳಿ, ಇದು ಆರ್ಯವೈಶ್ಯ ಮಹಾಸಭದ್ದು ಈ ಬಿಲ್ಡಿಂಗ್ ನೋಡ್ತಾ ಇದ್ದೀರಾ, ಇದು ಆಲ್ರೆಡಿ ಬಿಲ್ಡಿಂಗ್, ಇದು ಮಹಾಸಭದ್ದು. ಇದು ಸರ್ಕಾರದಿಂದ ಏನು ತಗೊಂಡೇ ಮಾಡ್ತಾರಂಥದ್ದು. ಸರ್ಕಾರದ್ದು ನಮ್ಮ ಇನ್ನೊಂದು ಸಂಸ್ಥೆ ಇದೆ, ಆರ್ಯವೈಶ್ಯ ಮಂಡಳಿ, ಆರ್ಯ ಮಂಡ ಆ ಮಂಡಳಿ ಆರ್ಯವೈಶ್ಯ. ಅದಕ್ಕೆ ನಮ್ಮ ಆಗಲೇ ಶರವಣ ಅವರು ಅಧ್ಯಕ್ಷರಿದ್ದರು, ಅರುಣ್ ಅಧ್ಯಕ್ಷರಿದ್ದರು, ಈಗ ಅಧ್ಯಕ್ಷ ಖಾಲಿ ಇದೆ. ನಮ್ಮ ಮಾನ್ಯ ಮಂತ್ರಿಗಳು ರೆವಿನ್ಯೂ ಮಿನಿಸ್ಟರ್ ಏನಿದ್ದಾರೆ, ಆ ರೆವಿನ್ಯೂ ಮಿನಿಸ್ಟರ್ ಅಂಡರ್ ಬರುತ್ತದು, ಅವರೇ ಅದಕ್ಕೆ ಅಧ್ಯಕ್ಷ ಇರ್ತಾರೆ. ಈಗಾಗಲೇ ನಮ್ಮಲ್ಲಿ ಮೂರ್ನಾಲ್ಕು ಜನ ಈ ಆಕಾಂಕ್ಷಿಗಳಿದ್ದಾರೆ. ಆ ಮುಂದಿನ ದಿನಗಳಲ್ಲಿ ಅದು ಭರ್ತಿ ಆಗುತ್ತೆ. ಅದು ಒಳ್ಳೆ ಕೆಲಸ ಮಾಡ್ತಾ ಇದೆ. ಆಗಲೇ ಸರ್ಕಾರದಿಂದ ಏನು ಅನುಕೂಲ ಆಗಬೇಕು ಆರ್ಯವೈಶ್ಯಕ್ಕೆ ಭಾಳ ಒಂದು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದೆ ಆ ಮಂಡಳಿ ಕೂಡ. ಅದ್ರ ಜೊತೆ ಮಹಾಸಭಾ ಕೂಡ ಮಾಡ್ತಾ ಇದೆ ಕೆಲಸ. ಮಹಾಸಭಾ ಪ್ರೈವೇಟಾಗಿ ಈಗಾಗಲೇ ನಾನು ಹೇಳಿದ್ನಲ್ಲ ಆಲ್ರೆಡಿ, ನೋಡಿ ಹೋಟ್ಲ್ ಹೆಂಗಿದೆ, ಇದು ನಿಮ್ಮ ಪಕ್ಕದಲ್ಲಿ ಕಾಣಿಸ್ತಾ ಇದೆ. ಈ ಥರ ಹೋಟ್ಲಿಗೆ ಜಾಗ ಜಾಗ ಕೊಟ್ಟು ಕಟ್ಟಿ ಅದಕ್ಕೆ ರೆವಿನ್ಯೂ ಮಾಡಿದ್ದಾರೆ ಅಂದರೆ ಅದು ಭಾಳ ಮುಖ್ಯ ಅಲ್ಲ. ಹಾಂ, it may be ಸರ್ಕಾರದ್ದು, it may be private, ಯಾವುದೇ ವಿಚಾರಗಳಿದ್ರು ಕೂಡ ಯಾರು ಕೆಲಸ ಮಾಡ್ತಾರೆ ಅಂತ ಪ್ರೋತ್ಸಾಹ ಮಾಡ್ಬೇಕಾರದು ನಮ್ಮ ಮುಖ್ಯಮಂತ್ರಿಗಳು ಅದನ್ನೇ ಹೇಳೋದು. ಯಾರಾದ್ರೂ ಇರಲಿ, ಜನಕ್ಕೆ ಕಾಳಜಿ ಅಂತಿರೋ ವ್ಯಕ್ತಿಗಳಿಗೆ, ಆಮೇಲೆ ಸಂಸ್ಥೆಗಳಿಗೆ, ಮಹಾಸಭೆಗಳಿಗೆ ಇದಕ್ಕೆ ಪ್ರೋತ್ಸಾಹ ನೀಡ ನೀಡ್ ನೀಡತಕ್ಕಂಥದ್ದು ಸರ್ಕಾರದ ಗುರಿ ಅಂತಲೇ ಇದೆ. ಆ ಆ ರೀತಿಲಿ ಮೊನ್ನೆ ಅದೇ ನನ್ನ ಭಾಷಣದಲ್ಲಿ ಹೇಳ್ತಾ ಇದ್ದೆ. ಈಗ ನೋಡಿ, ನಮ್ಮ ರವಿಶಂಕರ್ ಅವರು ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳಿಗೆ ಅವರು ಒಂದು ಹೇಳಿದ್ರು, ಏಯ್ ಒಳ್ಳೆ ಕೆಲಸ ಮಾಡ್ತಾ ಇದ್ರಪ್ಪ ಅಂತ. ನೋಡಿ ತಿಳ್ಕೊಂಡಿದ್ದಾರೆ ಅವರು ಮಹಾಸಭಾ ಏನು ಕೆಲಸ ಮಾಡ್ತಾ ಇದೆ ಅಂತ. ಆ ರೀತಿ ಇದ್ದಾಗ ಇವ್ರ ಇವ್ರ ಕರ್ತವ್ಯ ಕೂಡ ಭಾಳ ಮುಖ್ಯವಾದದ್ದು. ಆಮೇಲೆ ಈ ಆರ್ಯವೈಶ್ಯ ಜನಾಂಗದವ್ರು ಏನಿವತ್ತು ಲ್ಯಾಪ್ಟಾಪ್ ತೊಗೊಳ್ತಾರೋ, ಪೆನ್ಷನ್ ತೊಗೊತಾ ಇರ್ಬೋದು, ಇನ್ನೊಂದು ತೊಗೊಂಡ್ಬೋದು, ಇವರು ಮುಂದಕ್ಕೆ ಬರಬೇಕಾಗತ್ತೆ. ಮುಂದಕ್ಕೆ ಬಂದು ಇವರಿಂದ ಏನು ಸಹಾಯ ಪಡಬೇಕು ಅಂತ ಇದ್ದರೆ ನಮ್ಮ ಹತ್ರ ಮಾತಾಡಿದ್ರೆ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಂತೋಷ.